ಮೊನ್ನೆ ಒಂದು ಕಾಲ್ ಬಂದಿತ್ತು, ಶಾವಿಗೆ ಉಪ್ಪಿಟ್ಟನ್ನು ನಾನು ಹೇಗೆ ಮಾಡಿದ್ರು ಕೂಡ ಮುದ್ದೆ ಮುದ್ದೆ ಆಗಿ ಹೋಗ್ತಾ ಇದೆ, ಉದುರುದ್ರಾಗಿ ಮಾಡುವ ವಿಧಾನವನ್ನು ಒಮ್ಮೆ ತೋರಿಸಿ ಅಂತ ಕಾಲ್ ಮಾಡಿದ್ರು ಒಬ್ರು. ಅವರಿಗೋಸ್ಕರ ಹಾಗೆ ನನ್ನೆಲ್ಲ ವೀಕ್ಷಕರಿಗೋಸ್ಕರ ಇವತ್ತು ಶಾವಿಗೆ ಉಪ್ಪಿಟ್ಟು ಹಾಗೆ ಜೊತೆಗೆ ರುಚಿ ರುಚಿಯಾದ ಪೈನಾಪಲ್ ಹಾಕಿ ಮಾಡಿದಂತಹ ಕೇಸರಿ ಬಾತನ್ನ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮೊದಲು ಶಾವಿಗೆ ಉಪ್ಪಿಟ್ಟನ್ನು ಮಾಡಲಿಕ್ಕೆ ಒಂದು ಪ್ಯಾನನ್ನು ಬಿಸಿಗಿಟ್ಟು ಇದರಲ್ಲಿ ಶಾವಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬಳಸ್ತಾ ಇರೋದು MTR shavige. ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು, ಇದು ಹುರಿದು ಬಂದಿಲ್ಲ, ಹಾಗಾಗಿ ಚೆನ್ನಾಗಿ ಪಸ ಏನನ್ನು ಹಾಕದೆ ಹಾಗೆ ಹುರಿದುಕೊಳ್ತಾ ಇದ್ದೇನೆ. ಸ್ವಲ್ಪ ಬಣ್ಣ ಬದಲಾಗಿದೆ. ಈಗ ಇದನ್ನು ಉರಿ ಆಫ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಒಂದು ಲೋಟಕ್ಕೆ 4-5 ಲೋಟದಷ್ಟು ನೀರನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಜಾಸ್ತಿ ಆದ್ರೂ ತೊಂದರೆ ಇಲ್ಲ ಇದು. ನಂತರ ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಹುರಿದಿಟ್ಟಿರುವ ಶಾವಿಗೆಯನ್ನು ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಒಂದು 10 ನಿಮಿಷ ಬೇಯಿಸ್ಬೇಕಾಗ್ತದೆ. ನಮಗೆ ಉಪ್ಪಿಟ್ಟಿಗೆ ಎಷ್ಟು ಬೇಯಬೇಕು ಅಷ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡು ನಂತರ ಉಪ್ಪಿಟ್ಟನ್ನು ಮಾಡ್ಕೊಳ್ಬೇಕು. ಬೇಯಿಸುವಾಗ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕೊಂಡಿದ್ದೇನೆ. ಚೆನ್ನಾಗಿ ಶಾವಿಗೆ ಎಲ್ಲ ಅರಳ್ಕೊಂಡು ಬರ್ತಾ ಇದೆ, ಮೇಲೆ ಮೇಲೆ ಬರ್ತದೆ. ಹಾಕಿದಾಗ ತಳದಲ್ಲಿ ಹೋಗಿರ್ತದೆ. ಚೆನ್ನಾಗಿ ಬೆಂದು ಬಂದ ಹಾಗೆ ಅದು ಮೇಲೆ ಎದ್ದು ಬರ್ತದೆ. ಅಲ್ಲಿ ತನಕ ನಾವು ಇದನ್ನ ಬೇಯಿಸ್ಕೊಳ್ಬೇಕು. ಒಂದು 10-12 ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ. ಚೆನ್ನಾಗಿ ಬೆಂದಿದೆ. ಇದನ್ನ ಒಂದು ಜರಡಿಗೆ ಮೇಲೆ ಹಾಕಿ ಅದರ ಮೇಲ್ಗಡೆಯಿಂದ ತಣ್ಣನೆಯ ನೀರನ್ನ ಹಾಕೊಳ್ತಾ ಇದ್ದೇನೆ. ತಣ್ಣನೆಯ ನೀರು ಅಷ್ಟೇ, ಒಂದು 3-4 ಲೋಟದಷ್ಟು ನೀರನ್ನ ಹಾಕೊಳ್ಬೇಕು. ಆ ಶಾವಿಗೆಯ ಬಿಸಿ ಏನಿದೆ ಅದು ಸಂಪೂರ್ಣವಾಗಿ ತಣ್ಣಗಾಗಬೇಕು, ಅಷ್ಟು ನೀರನ್ನ ಹಾಕಬೇಕು. ಅಂದ್ರೆ ಈ ಪ್ರೊಸೀಜರನ್ನ ಮಾಡಿಲ್ಲ ಅಂದ್ರೆ ಶಾವಿಗೆ ಮುದ್ದೆ ಆಗಿ ಹೋಗ್ತದೆ, ಮತ್ತೆ ಕೂಡ ಅದು ಬೇಯ್ತಾ ಇರ್ತದೆ. ಹಾಗೆ ಇನ್ನೊಂದು ಟಿಪ್ಸ್ ಅಂದ್ರೆ ಆ ಬಿಸಿ ನೀರಿನ ಮೇಲೆಯೇ ಆ ಶಾವಿಗೆಯನ್ನು ಇಡ್ಲಿಕ್ಕೆ ಹೋಗಬೇಡಿ, ಅದನ್ನ ಸಪ್ರೇಟ್ ಆಗಿ ಎತ್ತಿ ಇನ್ನೊಂದು ಪಾತ್ರದ ಮೇಲೆ ಇಟ್ಕೊಳ್ಳಿ. ಆಗ ಆ ಶಾವಿಗೆ ಮತ್ತೆ ಮೆತ್ತಗಾಗುದಿಲ್ಲ. ಈಗ ಒಂದು ಬಾಣಲೆಯನ್ನ ಬಿಸಿಗಿಟ್ಟು ಒಂದೆರಡು ಟೀ ಚಮಚ ಆಗುವಷ್ಟು ತುಪ್ಪವನ್ನು ಹಾಕೊಂಡು, ತುಪ್ಪ ಬಿಸಿಯಾದ ಮೇಲೆ ಗೋಡಂಬಿಯನ್ನ ಹಾಕೊಂಡಿದ್ದೇನೆ. ನಾನಿಲ್ಲಿ ಕೇಸರಿ ಬಾತು ಹಾಗೆ ಶಾವಿಗೆ ಬಾತು ಎರಡಕ್ಕೂ ಸೇರಿಸಿ ಗೋಡಂಬಿಯನ್ನ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಣ್ಣ ಬದಲಾದ ಮೇಲೆ ಗೋಡಂಬಿಯನ್ನ ಎತ್ತಿಟ್ಕೊಂಡು ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನ ಮತ್ತೆ ಹಾಕೊಂಡಿದ್ದೇನೆ. ಬರೀ ತುಪ್ಪದಲ್ಲಿಯೂ ಕೂಡ ನೀವು ಶಾವಿಗೆ ಬಾತನ್ನ ಮಾಡ್ಕೊಳ್ಬಹುದು. ಒಂದ್ 2-3 ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನ ಹಾಕಿದ್ದೇನೆ. ನಂತರ ಸಾಸಿವೆ, ಉದ್ದಿನ ಬೇಳೆ, ಸಾಸಿವೆ ಎಲ್ಲ ಚಟಪಟ ಅಂದ ನಂತರ 3 ಹಸಿಮೆಣಸನ್ನ ಕಟ್ ಮಾಡಿ ಹಾಕಿದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೇನೆ. ನಂತರ ಕಟ್ ಮಾಡಿರುವಂತಹ ಈರುಳ್ಳಿ, ಕ್ಯಾರೆಟ್ ಹಾಗೆ ಬೀನ್ಸ್ ಅನ್ನ ನಾನಿಲ್ಲಿ ಬಳಸ್ತಾ ಇದ್ದೇನೆ. ನಿಮಗೆ ಬಟಾಣಿ ಬೇಕು ಅಂದ್ರೆ ಬಟಾಣಿಯನ್ನು ಕೂಡ ಇಲ್ಲಿ ಹಾಕೊಳ್ಬೋದು.
ತರಕಾರಿಯನ್ನೆಲ್ಲ ಚೆನ್ನಾಗಿ ಎಣ್ಣೆಯ ಮಿಶ್ರಣದಲ್ಲಿ ಹುರಿದುಕೊಳ್ಬೇಕು. ಮೆತ್ತಗಾಗುವ ತನಕ ಇದನ್ನ ಬೇಯಿಸ್ಕೊಳ್ತೇನೆ. ಸ್ವಲ್ಪ ಚೆನ್ನಾಗಿ ಹುರಿದು ನಂತರ ಒಂದು ಮುಚ್ಚಳವನ್ನು ಮುಚ್ಚಿಟ್ಟು ಇದನ್ನ ಬೇಯಿಸ್ಕೊಳ್ತೇನೆ. ಇದರ ಜೊತೆಗೆ ಸ್ವಲ್ಪ ಅರಿಶಿಣವನ್ನು ಕೂಡ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಪರಿಮಳ ಕೊಡ್ತದೆ ಅರಿಶಿಣ, ಬಣ್ಣ ಕೂಡ ಚೆನ್ನಾಗಿ ಬರ್ತದೆ ಉಪ್ಪಿಟ್ಟು ಅಂತ. ಒಂದು ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಬೆಂದಿದೆ ಈಗ ಇದು. ಇದಕ್ಕೆ ಈಗ ನಾವು ಬೇಯಿಸಿಟ್ಟಿರುವ ಶಾವಿಗೆಯನ್ನ ಸೇರಿಸ್ಕೊಳ್ಳುವ. ಈ ರೀತಿ ನಾವು ಬಸಿದು ಮಾಡೋದ್ರಿಂದ ಚೆನ್ನಾಗಿ ಉದುರುದ್ರಾಗಿ ಬರ್ತದೆ, ಎಲ್ಲಿಯೂ ಕೂಡ ಗಂಟುಗಳು ಕೂಡ ಆಗುದಿಲ್ಲ. ಇದು ನೀರನ್ನು ಹಾಕಿ ನಾವು ಉಪ್ಪಿಟ್ಟನ್ನ ಮಾಡಲಿಕ್ಕೆ ಹೋದಾಗ ಕೆಲವೊಮ್ಮೆ ಮುದ್ದೆ ಆಗಿ ಹೋಗ್ತದೆ, ಅಂಟು ಅಂಟಾಗ್ತದೆ. ಈ ರೀತಿ ನೀರನ್ನ ಬಸಿದು ಮಾಡುವಾಗ ಅಂಟಿನ ಅಂಶ ಕೂಡ ಇರುವುದಿಲ್ಲ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಅಂತ. ಶಾವಿಗೆನ ಹಾಕಿದ ನಂತರ ತರಕಾರಿಯ ಜೊತೆಗೆ ಒಂದು 2-3 ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಟ್ಟು ಕೊನೆಯಲ್ಲಿ ಲಿಂಬೆಹಣ್ಣಿನ ರಸ, ಸ್ವಲ್ಪ ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತು ರೆಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇನ್ನೇನು ಸರ್ವ್ ಮಾಡ್ತೀರಾ ಅನ್ನುವಾಗ ಗೋಡಂಬಿಯನ್ನು ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ. ಗರಿ ಗರಿಯಾಗಿ ಇರ್ತದೆ. ಬೇಗನೆ ಹಾಕಿ ಹಾಗೆ ಬಿಟ್ಟರೆ ಗೋಡಂಬಿ ಮೆತ್ತಗಾಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ಕೊನೆಯಲ್ಲಿ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ. ತುಂಬಾನೇ ಚೆನ್ನಾಗಾಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಇದಕ್ಕೆ ನೀವು ಪಲಾವ್ ಪೌಡ್ರ್ ಇದ್ರೆ ನಿಮ್ಮ ಬಳಿ ಅದನ್ನು ಹಾಕಿದ್ರೆ ಶಾವಿಗೆ ಪುಲಾವ್ ಆಗ್ತದೆ, ತುಂಬಾನೇ ರುಚಿ ಆಗ್ತದೆ. ಅದು ಕೂಡ ಇದು ಕೂಡ ಚೆನ್ನಾಗಾಗ್ತದೆ. ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಬೋದು. ಈಗ ರುಚಿ ರುಚಿಯಾದ ಪೈನಾಪಲ್ ಕೇಸರಿ ಬಾತನ್ನ ಮಾಡಲಿಕ್ಕೆ 1 ಕಪ್ ಆಗುವಷ್ಟು ರವೆಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬಳಸ್ತಾ ಇರೋದು ಬಾಂಬೆ ರವೆ, ಉಪ್ಪಿಟ್ಟಿಗೆಲ್ಲ ಬಳಸುವ ರವೆಯನ್ನೇ ನಾನು ಬಳಸ್ತಾ ಇದ್ದೇನೆ. ಕೆಲವೊಬ್ಬರಿಗೆ ಚಿರೋಟಿ ರವೆಯಲ್ಲಿ ಕೇಸರಿ ಬಾತ್ ಇಷ್ಟ ಆಗ್ತದೆ ಅಂದ್ರೆ ಚಿರೋಟಿ ರವೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಮಗೆ ಈ ಬಾಂಬೆ ರವೆಯಲ್ಲಿಯೇ ಉಪ್ಪಿಟ್ಟನ್ನು ಮಾಡಿದಾಗ, ಕೇಸರಿ ಬಾತನ್ನು ಮಾಡಿದಾಗ ಇಷ್ಟ ಆಗ್ತದೆ, ಹಾಗಾಗಿ ನಾವು ಇದನ್ನೇ ಬಳಸ್ತೇವೆ. ಮುಕ್ಕಾಲು ಭಾಗ ಆಗುವಷ್ಟು ಹುರಿದು ತೆಗೆದಿಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆಯನ್ನು ಬಿಸಿಗಿಟ್ಟು ಅದರಲ್ಲಿ 1/4 ಕಪ್ಗಿಂತ ಸ್ವಲ್ಪ ಜಾಸ್ತಿ ತುಪ್ಪವನ್ನು ಹಾಕಿದ್ದೇನೆ. ನಂತರ ಹುರಿದಿಟ್ಟಿರುವ ರವೆಯನ್ನು ಹಾಕಿ ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಳ್ತೇನೆ. ಮುಕ್ಕಾಲು ಭಾಗದಷ್ಟು ಮಾತ್ರ ನಾನು ಮೊದಲು ಹುರ್ಕೊಂಡಿದ್ದೆ. ನಂತರ ತುಪ್ಪವನ್ನು ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ರವೆಯನ್ನು ಹಾಕಿ ಹುರ್ಕೊಳ್ತೇನೆ. ಆಗ ಚೆನ್ನಾಗಿ ಪರಿಮಳವಾಗಿ ಬರ್ತದೆ ಕೇಸರಿ ಬಾತ್ ಅಂತ. ಈಗ ಇದಕ್ಕೆ ಕುದಿಯುತ್ತಿರುವ ನೀರನ್ನು ಹಾಕೊಳ್ತಾ ಇದ್ದೇನೆ. 1 ಕಪ್ ಆಗುವಷ್ಟು ರವೆಗೆ ನಾನಿಲ್ಲಿ 3.5 ಕಪ್ ಆಗುವಷ್ಟು ನೀರನ್ನು ಬಳಸಿದ್ದೇನೆ. 4 ಕಪ್ವರೆಗೂ ಕೂಡ ನಾವು ಇದಕ್ಕೆ ನೀರನ್ನು ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿ ಇಟ್ಟಿರುವ ಪೈನಾಪಲ್ ಹೋಳುಗಳನ್ನು ಹಾಕ್ತಾ ಇದ್ದೇನೆ. ಪೈನಾಪಲನ್ನು ಒಂದು ಸುತ್ತು ಮಿಕ್ಸಿ ಜಾರಲ್ಲಿ ಹಾಕಿ ಹಾಕೋದ್ರಿಂದ ಚೆನ್ನಾಗಾಗ್ತದೆ. ಉಂಡೆ ಉಂಡೆ ಅಂತ ಅಂದರೆ ಮಧ್ಯೆ ಮಧ್ಯೆ ಬಾಯಿಗೆ ಸಿಗುದಿಲ್ಲ ಪೈನಾಪಲ್, ಅದ್ರ ಜೊತೆಗೆ ಸೇರಿ ಹೋಗ್ತದೆ. ಅದೇ ಬೆಳಿಗ್ಗೆ ಕರೆಂಟ್ ಇರಲಿಲ್ಲ, ಹಾಗಾಗಿ ನಾನು ಹಾಗೆ ಹಾಕಿದ್ದೇನೆ. ನಂತರ 1/4 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕಿದ್ದೇನೆ. ನಿಮಗೆ ಸಿಹಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನೀರಿನಲ್ಲಿ ನೆನೆಸಿಟ್ಟಿರುವ ಕೇಸರಿಯ ಎಸಳುಗಳನ್ನು ಇದಕ್ಕೆ ಹಾಕಿದ್ದೇನೆ. ನಾನು ಬೇರೆ ಫುಡ್ ಕಲರನ್ನು ಬಳಸ್ತಾ ಇಲ್ಲ, ಕೇಸರಿಯನ್ನೇ ಹಾಕಿ ಇದನ್ನು ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಕೇಸರಿ ಬಾತ್ ಕೂಡ ರೆಡಿ ಆಗ್ತದೆ. ಕೊನೆಯಲ್ಲಿ ಹುರಿದಿಟ್ಟಿರುವ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಮತ್ತು ಉಳಿದಿರುವ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ತುಪ್ಪ ನೀವು ಎಷ್ಟು ಹಾಕಿದ್ರೂ ಕೂಡ ನಡೀತದೆ. ಅರ್ಧ ಕಪ್ವರೆಗೆ ಹಾಕ್ಬೋದು 1 ಕಪ್ ರವೆಗೆ. ನಿಮ್ಮ ಇಚ್ಛೆಗೆ ಅನುಗುಣವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಆಯಿತು. ಈಗ ಇದು ಸ್ವಲ್ಪ ಮೆತ್ತಗೆ ಅಂತ ಅನ್ಸಿದ್ರು ಕೂಡ ಸ್ವಲ್ಪ ತಣ್ಣಗಾಗ್ತಾ ಇದ್ದ ಹಾಗೆ ಅದು ಗಟ್ಟಿ ಆಗ್ತದೆ. ಶಾವಿಗೆ ಬಾತ್ ಹಾಗೆ ಕೇಸರಿ ಬಾತ್ ಎರಡು ಕೂಡ ರೆಡಿಯಾಗಿದೆ. ಎರಡನ್ನು ಸರ್ವ್ ಮಾಡ್ತಾ ಇದ್ದೇನೆ. ತುಂಬಾನೇ ಚೆನ್ನಾಗಿ ಬಂದಿದೆ, ಉದುರುದ್ರಾಗಿದೆ ಶಾವಿಗೆ ಬಾತ್ ಹಾಗೆ ಕೇಸರಿ ಬಾತ್ ಕೂಡ ಪರ್ಫೆಕ್ಟ್ ಆಗಿದೆ. ಇವತ್ತಿನ ಈ ಎರಡು ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ನೀವು ಕೂಡ ಶಾವಿಗೆ ಬಾತ್ ಹಾಗೆ ಕೇಸರಿ ಬಾತನ್ನು ಮನೆಯಲ್ಲಿ ಟ್ರೈ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ತಣ್ಣಗಾದ ನಂತರ ಹೇಗೆ ಬಂದಿದೆ ಅಂತ ನೋಡಿ, ಪರ್ಫೆಕ್ಟ್ ಆಗಿ ಬಂದಿದೆ. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.